ನಿಮ್ಮ ಹೆಸರೇನ್ರಿ? ವೃದ್ಧಾಶ್ರಮಕ್ಕೆ ಹೊಸದಾಗಿ ಬಂದ ವೃದ್ಧ ಮಹಿಳೆಯನ್ನ ಅಲ್ಲಿಗೆ ಹಳಬರಾದ ರಾಧಮ್ಮ ಪ್ರಶ್ನಿಸಿದ್ರು. ನನ್ನ ಹೆಸರೇನೋ ಭಾಗ್ಯಲಕ್ಷ್ಮಿ. ಹೆಸರು ಚೆನ್ನಾಗಿದೆ. ಊರು? ಊರು ಈಗ ಇದೇ ಊರು. ಇರಲಿ, ನಿಮ್ಮ ಸಮಸ್ಯೆ? ಇಲ್ಲಿಗೆ ಬರುವವರ ಸಮಸ್ಯೆಯೆಲ್ಲವೂ ಹೆಚ್ಚು ಕಡಿಮೆ ಒಂದೇ ರೀತಿ ತಾನೇ? ಮತ್ತೆ ನನ್ನದು ಏನಿದೆ ವಿಶೇಷ? ಮಾತು ಮುಂದುವರಿಸಲು ಇಷ್ಟವಿಲ್ಲದ ಮುಖಭಾವದೊಂದಿಗೆ ತಲೆ ತಗ್ಗಿಸಿ ಕುಳಿತರು ಭಾಗ್ಯಲಕ್ಷ್ಮಿ. ಅದು ಸರಿ ಅನ್ನಿ, ಆದರೆ ನಮ್ಮ ಕಷ್ಟವನ್ನು ಇನ್ನೊಬ್ಬರಲ್ಲಿ ಹೇಳ್ಕೊಂಡ್ರೆ ಮನಸ್ಸು ಸ್ವಲ್ಪ ಹಗುರಾಗುತ್ತೆ ಅಂತ ಬಲ್ಲವರು ಹೇಳ್ತಾರೆ. ಇದಕ್ಕೆ ನೀವೇನಂತೀರಾ? ನನ್ನದು ಹೇಳ ಹೊರಟ್ರೆ ಬರೆಯೋರಿಗೆ ಒಂದು ಕಥೆಯೇ ಆಗುತ್ತದೆ. ನಿಮಗೆ ತಿಳಿಯುವ ಕುತೂಹಲವಿದ್ದರೆ ಹೇಳ್ತೀನಿ ಕೇಳಿ. ಸಂಸ್ಕೃತ ಪಂಡಿತರಾದ ವೆಂಕಟ ಸುಬ್ಬಯ್ಯನವರ ಏಕಮಾತ್ರ ಸಂತಾನ ಭಾಗ್ಯಲಕ್ಷ್ಮಿ. ಕೂತು ತಿಂದರೂ ಮುಗಿಯದಷ್ಟು ಸಂಪತ್ತಿದ್ದರೂ ವೆಂಕಟ ಸುಬ್ಬಯ್ಯ ಹಾಗೂ ಅವರ ಪತ್ನಿ ಅನ್ನಪೂರ್ಣಮ್ಮ ತುಂಬಿದ ಕೊಡದಂತೆ. ಯಾರೇ ಇರಲಿ, ಏನಾದರೂ ಸಹಾಯ ಅಪೇಕ್ಷಿಸಿ ಬಂದವರನ್ನ ಬರೀ ಕೈಯಲ್ಲಿ ಕಳಿಸಿದವರೇ ಅಲ್ಲ. ಹೆಣ್ಣಿಗೇಕೆ ಹೆಚ್ಚಿನ ವಿದ್ಯೆ ಎಂದು ಅಸಡ್ಡೆ ಮಾಡದೆ ಭಾಗ್ಯಲಕ್ಷ್ಮಿಯನ್ನ ಪದವಿ ತನಕ ಓದಿಸಿದ್ರು. ಶಾಸ್ತ್ರೀಯ ಸಂಗೀತ, ನೃತ್ಯಾಭ್ಯಾಸವನ್ನು ಮಾಡಿಸಿದ್ರು. ಅಂತೆಯೇ ಅನ್ನಪೂರ್ಣಮ್ಮ ಮಗಳಿಗೆ ಮನೆಯ ಒಪ್ಪ ಓರಣ, ಅಡುಗೆ, ಕಸೂತಿ ಇತ್ಯಾದಿ ಕಲೆಗಳಲ್ಲೂ ತರಬೇತಿ ನೀಡಿದರು. ಸಕಲ ವಿದ್ಯೆಗಳಲ್ಲೂ ಪಾರಂಗತಳಾದ ಚೆಲುವಿನ ಖನಿಜ ಭಾಗ್ಯಲಕ್ಷ್ಮಿ ಈಗ 21ರ ಹೊಸ್ತಿಲಲ್ಲಿದ್ದಾಳೆ. ಎಲ್ಲ ಹೆಣ್ಮಕ್ಕಳ ಹೆತ್ತವರಿಗೆ ಬರುವಂತಹ ಚಿಂತೆ, ಸಮಸ್ಯೆ ಈಗ ವೆಂಕಟ ಸುಬ್ಬಯ್ಯ ದಂಪತಿಗಳನ್ನು ಕಾಡತೊಡಗಿದೆ. ಮಗಳನ್ನು ಧಾರೆ ಎರೆದು ಕೊಡುವ ಗಳಿಗೆ ಎಂದು ಬರುತ್ತದೆ? ಅದ್ಯಾವ ಪುಣ್ಯಾತ್ಮ ಇವಳ ಕೈ ಹಿಡಿಯಲು ಕಾತರಿಸಿಕೊಂಡಿದ್ದಾನೋ? ಮಗಳ ಮದುವೆ ಮುಗಿದ್ರೆ ಅವಳು ತಮ್ಮನ್ನ ಬಿಟ್ಟು ಪತಿಯೊಂದಿಗೆ ಪ್ರಯಾಣ ಬೆಳೆಸಿದ್ರೆ ತಮಗಾರು ದಿಕ್ಕು? ಮನೆ, ಹೂದೋಟ, ಎಸ್ಟೇಟಿನಲ್ಲೆಲ್ಲ ಚಿಗರೆ ಮರಿಯಂತೆ ಸುತ್ತಾಡ್ತಿರುವ ಮಗಳು ದೂರ ಹೊರಟು ಹೋದರೆ ಹೊತ್ತು ಕಳೆಯೋದಾದರೂ ಹೇಗೆ? ಇತ್ಯಾದಿ ಆಲೋಚನೆಗಳಿಗೆ ಕಡಿವಾಣ ಹಾಕುವಂತೆ ಅವರಿಗೆ ಒಂದು ಉಪಾಯ ಹೊಳೆಯಿತು. ತಮ್ಮ ಸೋದರಳಿಯ ದಿವಾಕರನಿಗೆ ಮಗಳನ್ನು ಕೊಟ್ಟು ಮನೆ ಅಳಿಯನನ್ನಾಗಿ ಮಾಡಿಕೊಂಡ್ರೆ ಹೇಗೆ? ಪತಿ ಪತ್ನಿಯರು ಈ ವಿಷಯವಾಗಿ ಚರ್ಚಿಸಿದ್ರು. ವೆಂಕಟ ಸುಬ್ಬಯ್ಯನವರಿಗೇನೋ ತಮ್ಮ ತಂಗಿಯ ಮಗನಿಗೆ ಮಗಳನ್ನು ಕೊಡಲು ತುಂಬ ಮನಸ್ಸಿತ್ತು. ಆದರೆ ಅನ್ನಪೂರ್ಣಮ್ಮನಿಗೆ ದಿನಕರನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳಲು ಸುತರಾಂ ಇಷ್ಟವಿರಲಿಲ್ಲ. ಆದ್ರೇನು ಮಾಡಲು ಸಾಧ್ಯ? ಪತಿಯನ್ನೆದುರಿಸುವ ಎದೆಗಾರಿಕೆ ಅವರಲ್ಲಿ ಇರಲಿಲ್ಲ. ವೀಣೆ ಹಿಡಿದು ಕುಳಿತರೆ ಸಾಕ್ಷಾತ್ ಸರಸ್ವತಿಯಂತಿರುವ ತಮ್ಮ ಕಣ್ಮಣಿಯನ್ನ ಎಲ್ಲ ದುಶ್ಚಟಗಳ ದಾಸನಾಗಿರುವ ದಿನಕರನಿಗೆ ಕೊಟ್ಟರೆ ತಮ್ಮ ಮಗಳ ಭವಿಷ್ಯವೇನು? ಹಗಲಿರುಳು ಇಂತಹ ಚಿಂತೆಗಳು ಅವರನ್ನ ಗುಂಗಿ ಹುಳದಂತೆ ಕೊರೆಯತೊಡಗಿತ್ತು. ತಮ್ಮ ಮನದ ಅಳಲನ್ನ ಮಗಳಲ್ಲಿ ಹೇಳಿ ಈ ಮದುವೆಗೆ ಒಪ್ಪದಂತೆ ಮಗಳನ್ನ ಪ್ರಚೋದಿಸಿದ್ರು. ಆಗಾಗ ಅಲ್ಲಿಗೆ ಬರುತ್ತಿದ್ದ ದಿನಕರನನ್ನ ಭಾಗ್ಯಲಕ್ಷ್ಮಿ ಚೆನ್ನಾಗಿ ಬಲ್ಲಳು. ಅವನ ಗುಣ ನಡತೆಯೊಂದು ಅವಳಿಗೆ ಹಿಡಿಸ್ತಿರ್ಲಿಲ್ಲ. ಅವನು ಮನೆಗೆ ಬಂದಾಗ ತನ್ನ ಕೋಣೆಯಲ್ಲಿಯೇ ಕಾಲ ಕಳೀತಾ ಇದ್ದಳು. ಆದರೂ ಅವಕಾಶ ಸಿಕ್ಕಾಗಲೆಲ್ಲ ದಿನಕರ ಅವಳ ಹಿಂದೆ ಹಿಂದೆಯೇ ಸುತ್ತಿರ್ತಿದ್ದ. ತಂದೆ ಎದುರಲ್ಲಿಲ್ಲದಾಗಲೆಲ್ಲ ಭಾಗ್ಯಲಕ್ಷ್ಮಿ ಅವನಿಗೆ ಛೀಮಾರಿ ಹಾಕ್ತಿದ್ದಳು. ಅವಳ ನಿಂದನೆ ತನಗೆ ಮಹಾವರ ಪ್ರಸಾದವೆಂದು ಭಾವಿಸುತ್ತಿದ್ದ ದಿನಕರ ಅವಳು ಎಷ್ಟೇ ಪ್ರತಿಭಟಿಸಿದರೂ ತನ್ನ ಮಾವ ತನಗೆ ಅವಳನ್ನು ಧಾರೆ ಎರೆಯುವರೆಂದು ಅವನು ಚೆನ್ನಾಗಿ ಬಲ್ಲ. ಎಲೆ ಹೆಣ್ಣೆ, ನಿನ್ನ ಈ ಅಂದದ ದೇಹಕ್ಕೂ ಈ ಭವ್ಯ ಬಂಗಲೆ ಮೈತ್ರಿ ಹಾಗೂ ಈ ವಿಶಾಲವಾದ ಎಸ್ಟೇಟಿಗೂ ಈ ನಿನ್ನ ಹೃದಯದ ರಸ ಒಡೆಯ ಗೊತ್ತೇ ಎಂದೆನ್ನುತ್ತಾ ತಪ್ಪು ತಪ್ಪಾಗಿ ಉಚ್ಚರಿಸುವಾತನನ್ನು ನೋಡುವಾಗ ಭಾಗ್ಯಲಕ್ಷ್ಮಿಗೆ ವಾಕರಿಕೆ ಬರ್ತಿತ್ತು. ಈ ಮದುವೆ ತನಗಿಷ್ಟವಿಲ್ಲವೆಂದು ಎಷ್ಟೇ ಹೇಳಿದ್ರೂ ಮಗಳ ಮೇಲಣ ಹೊಣೆಗಾರಿಕೆ ವೆಂಕಟ ಸುಬ್ಬಯ್ಯನವರನ್ನ ಕಿವುಡನನ್ನಾಗಿಸಿತ್ತು. ಒಂದು ಶುಭ ಮುಹೂರ್ತದಲ್ಲಿ ಭಾಗ್ಯಲಕ್ಷ್ಮಿ ಹಾಗೂ ದಿನಕರನ ಮದುವೆ ವಿಜೃಂಭಣೆಯಿಂದ ನಡೆದೋಯ್ತು. ಅಲ್ಲಿಂದ ಪ್ರಾರಂಭವಾಗಿತ್ತು ಭಾಗ್ಯಲಕ್ಷ್ಮಿಯ ನತದೃಷ್ಟದ ಬದುಕು. ಪ್ರೀತಿಯ ಮೃದು ಭಾವನೆಗಳೇ ಅರ್ಥವಾಗಲಾರದ ಮನುಷ್ಯ ರೂಪದ ಪ್ರಾಣಿಯ ಜೊತೆ ಹೇಗೋ ಬದುಕತೊಡಗಿದಳು. ನವವಿವಾಹಿತರಿಗಿರುವ ಯಾವ ಸುಖವೂ ಅವಳ ಪಾಲಿಗಿಲ್ಲ. ಒಲವಿನ ಮಾತು, ಪ್ರೀತಿಯ ನೋಟ, ಪ್ರೇಮದ ಸ್ಪರ್ಶ ಯಾವುದೂ ಇಲ್ಲದ ಒರಟು ಸ್ವಭಾವದ ದಿನಕರನೊಂದಿಗಿನ ಅವಳ ಜೀವನ ಬಿರುಗಾಳಿಗೆ ಸಿಕ್ಕ ನೌಕೆಯಂತಾಯಿತು. ಮದುವೆಯಾದ ಹೊಸದರಲ್ಲಿ ಅತ್ತೆ ಮಾವಂದಿರಿಗೆ ವಿಧೇಯನಾಗಿರುವ ಸೋಗಿನಲ್ಲಿದ್ದ ದಿನಕರ ಬರುಬರುತ್ತಾ ವೆಂಕಟ ಸುಬ್ಬಯ್ಯನವರಿಗೆ ಎದುರಾಡುವಷ್ಟು ಧೈರ್ಯ ವಹಿಸಿದ. ಅವರಿಲ್ಲದ ಹೊತ್ತಿನಲ್ಲಿ ಖಜಾನೆಗೆ ಕೈ ಇಕ್ಕುತ್ತಿದ್ದವ ಈಗ ಅವರೆದುರೇ ತನಗೆ ಬೇಕಾದಷ್ಟು ಹಣ ದೋಚತೊಡಗಿದ. ಲಂಗು ಲಗಾಮಿಲ್ಲದ ಈತನ ಹಾರಾಟವನ್ನು ನೋಡಿದ ಅನ್ನಪೂರ್ಣಮ್ಮ ಮನಸ್ಸನ್ನ ಕಲಾಗಿಸಿದ್ರು. ವೆಂಕಟ ಸುಬ್ಬಯ್ಯನವರು ಅಳಿಯನಿಗೆ ಬುದ್ಧಿ ಹೇಳಿ ಸೋತ್ರು. ಮಗಳಲ್ಲಿರುವ ಅತಿಯಾದ ಮಮತೆ ಅವಳ ದುರಂತ ಜೀವನಕ್ಕೆ ಹಿಡಿದ ಕೈಗನ್ನಡಿಯಾಗಿತ್ತು. ಈಗ ಅವರಿಗೆ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ಈ ಮಧ್ಯೆ ಭಾಗ್ಯಲಕ್ಷ್ಮಿ ಒಂದು ಗಂಡು ಮಗುವಿನ ತಾಯಿಯಾದಳು. ಮಗು ಹುಟ್ಟಿದ್ರೂ ದಿನಕರನ ಬುದ್ಧಿಯಲ್ಲೇನೂ ಮಾರ್ಪಾಡಾಗಲಿಲ್ಲ. ದಿನದಿಂದ ದಿನಕ್ಕೆ ಅವನ ಕೆಟ್ಟ ಚಾಳಿ ಬೆಳೆಯುತ್ತಲೇ ಇತ್ತು. ಇದೇ ಕೊರಗಿನಲ್ಲಿ ಕಾಯಿಲೆ ಬಿದ್ದ ಭಾಗ್ಯಲಕ್ಷ್ಮಿಯ ತಾಯಿ ತಂದೆಯರು ಒಬ್ಬರ ಹಿಂದೊಬ್ಬರಂತೆ ಮರಣ ಹೊಂದಿದ್ರು. ಅದೊಂದು ದಿನ ಪಕ್ಕದೂರಿನ ಧನವಂತ ಗೌಡರ ಮಗಳನ್ನ ಕೆಣಕಿದ್ದಕ್ಕಾಗಿ ದಿನಕರನಿಗೆ ಜೈಲು ಶಿಕ್ಷೆ ಆಯಿತು. ಪತಿಯ ಕೈಗೆ ಬೇಡಿ ತೊಡಿಸಿ ಪೊಲೀಸರು ಜೀಪು ಹತ್ತಿಸಿದಾಗ ಭಾಗ್ಯಲಕ್ಷ್ಮಿಯ ಕಣ್ಣುಗಳಿಂದ ಒಂದೇ ಒಂದು ತೊಟ್ಟು ಕಂಬನಿ ಇಳಿಯಲಿಲ್ಲ. ಬದಲಾಗಿ ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಳು. ಆದರೆ ಭಾಗ್ಯಲಕ್ಷ್ಮಿಯ ಪಾಲಿಗೆ ಸುಖವೆಂಬುದು ಮರೀಚಿಕೆಯಾಗಿತ್ತು. ಬೆಳೆಯುತ್ತಿರುವ ಮಗುವಿನ ರೂಪ ಗುಣಗಳೆಲ್ಲವೂ ತನ್ನಪ್ಪನ ಪಡಿ ಹೆಚ್ಚಾಗಿತ್ತು. ದಿನಕರನ ರಗಳೆಗೆ ಸದ್ಯಕ್ಕೆ ತಡೆ ಹಾಕಿತೆನ್ನುವಾಗ ಮಗ ಅಶ್ವಿನ್ ಬಾಲ ಬಿಚ್ಚಿದ್ದ. ಮನೆಗೆ ದೂರವೇನೂ ಇಲ್ಲದ ಹೈಸ್ಕೂಲಿನಲ್ಲಿ ಓದುತ್ತಿದ್ದ ಅಶ್ವಿನ್ಗೆ ಹಣ ಕೊಟ್ಟಷ್ಟೂ ಸಾಲದು. ಹಣದ ಬೆಲೆ ತಿಳಿಯದಿದ್ದ ಮಗನಿಗೆ ಬುದ್ಧಿ ಹೇಳಿದಾಗ ತಾಯಿಗೆ ಎದುರಾಡಿದ. 2 ದಿನದ ಊಟ ಬಿಟ್ಟ, ತಾಯಿಯಲ್ಲಿ ಮಾತು ಬಿಟ್ಟ. ಹಸಿವು ತಾಳದಾದಾಗ ತಟ್ಟೆ ಮುಂದೆ ಬಂದು ಕುಳಿತ.
ಮಗನ ಬುದ್ಧಿ ಬದಲಾಗದಿದ್ದಾಗ ಅಸಹಾಯಕತೆಯಿಂದ ಭಾಗ್ಯಲಕ್ಷ್ಮಿ ಕಣ್ಣೀರಿಟ್ಟಳು. ಹಾಗೂ ಹೀಗೂ 10ನೇ ತರಗತಿಯವರೆಗೂ ಶಾಲೆಗೆ ಹೋಗಿ ಆಮೇಲೆ ಯಾರ ಜೊತೆಯಲ್ಲೋ ಮುಂಬೈಗೆ ಹೋಗುವ ಸನ್ನಾಹ ನಡೆಸಿದ. ಹೇಳಿ ಪ್ರಯೋಜನವಿಲ್ಲವೆಂದು ಗೊತ್ತಿದ್ದರೂ ಮುಂಬೈಗೆ ಹೋಗಬೇಡವೆಂದು ಭಾಗ್ಯಲಕ್ಷ್ಮಿ ಮಗನಿಗೆ ಸಾರಿ ಸಾರಿ ಹೇಳಿದಾಗ ಅವಳ ಮಾತುಗಳೆಲ್ಲವೂ ನಿಷ್ಪ್ರಯೋಜಕವಾದವು. ಅಪಾರ ಸಂಪತ್ತು ಇದ್ದರೂ ಭಾಗ್ಯಲಕ್ಷ್ಮಿ ನಿತ್ಯ ದುಃಖಿಯಾದಳು. ತಾಯಿ ತಂದೆ ಬಾಳಿ ಬದುಕಿದ ಭೂಮಿಯನ್ನು ಹಾಳುಗೆಡವಲಿಚ್ಛಿಸಿದ ಭಾಗ್ಯಲಕ್ಷ್ಮಿ ಮ್ಯಾನೇಜರು ಒಬ್ಬರನ್ನು ನೇಮಿಸಲೋಸುಗ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಳು. ಅದರ ಪರಿಣಾಮ ದಕ್ಷ ಮ್ಯಾನೇಜರೊಬ್ಬ ಲಭಿಸಿದ. ಆಯಾಯ ದಿನದ ಲೆಕ್ಕಪತ್ರಗಳನ್ನೆಲ್ಲ ಪರಿಶೀಲಿಸುವುದು, ಮೇಲುಸ್ತುವಾರಿ ಎಲ್ಲ ಭಾಗ್ಯಲಕ್ಷ್ಮಿಯೇ ನೋಡಿಕೊಳ್ತಾ ಇದ್ದಳು. ತಂದೆ ಮಗಳಿಗೆ ಕಲಿಸಿದ ವಿದ್ಯೆ ಈಗ ಪ್ರಯೋಜನಕ್ಕೆ ಬಂದಿತ್ತು. ಆದರೆ ತಂದೆಯ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾಗಿತ್ತು. ಮಗಳು ಎಲ್ಲ ರೀತಿಯಿಂದಲೂ ಸುಖಿಯಾಗಿರಬೇಕೆಂಬುದೇ ಅವರ ಆಶಯವಾಗಿತ್ತು. ಆದರೆ ವಿಧಿ ಲಿಖಿತ ಬೇರೆಯೇ ಇತ್ತು. ಮುಂಬೈಗೆ ಹೋದ ಅಶ್ವಿನ್ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಒಂದೂ ತಿಳಿಯದು. ಊರಿನವರು ಒಬ್ಬೊಬ್ಬರು ಒಂದೊಂದು ಕತೆ ಕಟ್ಟಿ ಹೇಳ್ತಿದ್ರು. ಅವರಿವರು ಹೇಳಿದ ಮಾತುಗಳು ಮನಸ್ಸಿನೊಳಗೆ ರಿಂಗಣ ಹೊಡೆಯುತ್ತಿದ್ದರೂ ಹೊರಗಿನ ನೋಟಕ್ಕೆ ಅವಳು ಶಾಂತ ಸಾಗರದಂತಿದ್ದಳು. ಕೆಲವು ವರ್ಷಗಳ ನಂತರ ಅಶ್ವಿನ್ ಹೆಂಡತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ಊರಿಗೆ ಬಂದಾಗ ಕೃಶವಾಗಿದ್ದ. ಅವನ ಪತ್ನಿಗೆ ಅವನಿಗಿಂತ ಹೆಚ್ಚು ವಯಸ್ಸಾದಂತೆ ಕಾಣ್ತಿತ್ತು. ನೋಡಲು ಅಷ್ಟೇನೂ ಲಕ್ಷಣವಿರಲಿಲ್ಲ. ಒಂದು ಹೆಣ್ಣು ಒಂದು ಗಂಡು ಮಕ್ಕಳೇನೋ ಚೆನ್ನಾಗಿ ಇದ್ರು. ಅಶ್ವಿನ್ ಮುಂಬೈಯಲ್ಲಿ ಎಲ್ಲಿದ್ದ, ಏನು ಮಾಡ್ಕೊಂಡಿದ್ದ, ಯಾವಾಗ ಮದುವೆ ಮಾಡ್ಕೊಂಡ, ಅವಳು ಯಾವ ಊರಿನವಳು, ಇವೆಲ್ಲ ಮನಸ್ಸಿನಲ್ಲೇ ಮಂಥನಗೈತಿದ್ರು. ಭಾಗ್ಯಲಕ್ಷ್ಮಿ ಏನೂ ಕೇಳಲಿಲ್ಲ. ಯಾಂತ್ರಿಕವಾಗಿ ಊಟ ತಿಂಡಿ ನೀಡಿದಳು. ಬರಗಾಲ ಪೀಡಿತ ಪ್ರದೇಶದಿಂದ ಬಂದವರಂತೆ ಗಬಗಬ ತಿನ್ನುವುದನ್ನು ನೋಡಿ ಅರೆ ಕ್ಷಣ ಅಯ್ಯೋ ಪಾಪ ಅನಿಸಿದ್ರು ಮರುಕ್ಷಣ ಅವಳ ಮನಸ್ಸು ಕಠಿಣವಾಯಿತು. ಅಶ್ವಿನ್ ಒಂದು ತಿಂಗಳು ಕುಟುಂಬ ಸಮೇತ ಊರಿನಲ್ಲಿದ್ದು ಹೊರಡುವಾಗ ಭಾಗ್ಯಲಕ್ಷ್ಮಿಯ ಬಳಿ ಬಂದು, ಅಮ್ಮ ಸ್ವಲ್ಪ ಹಣ ಬೇಕಿತ್ತು ಎಂದಾಗ ಮಗನನ್ನ ಆಪಾದಮಸ್ತಕ ನೋಡಿದ ಭಾಗ್ಯಲಕ್ಷ್ಮಿ ಮರು ಮಾತನಾಡದೆ ಬೀರುವಿನಲ್ಲಿದ್ದ 4,000ದಷ್ಟು ಹಣವನ್ನೆಣಿಸಿ ಅವನಿಗೆ ಕೊಟ್ಟಳು. ತೆಂಗಿನಕಾಯಿ, ಹಣ್ಣು, ತರಕಾರಿ ಎಲ್ಲವನ್ನೂ ಪ್ಯಾಕ್ ಮಾಡಿ ಆಳಿನ ಕೈಯಲ್ಲಿ ಕಾರಿನಲ್ಲಿಡಿಸಿದಳು. ಬಸ್ ನಿಲ್ದಾಣದವರೆಗೆ ಬಿಟ್ಟು ಬರಲು ಡ್ರೈವರ್ಗೆ ಸೂಚನೆ ಕೊಟ್ಟಳು. ಮತ್ತೆ ಹೆಚ್ಚು ಕಡಿಮೆ 6 ತಿಂಗಳ ಬಳಿಕ ಪುನಃ ಊರಿಗೆ ಬಂದ. ಬರುವಾಗ ಅವನಿಬ್ಬರ ಗೆಳೆಯರೂ ಜೊತೆಯಲ್ಲಿದ್ದರು. ಅಲ್ಲಿದ್ದ 3 ದಿನ ಗೆಳೆಯರೆಲ್ಲರೂ ಎಸ್ಟೇಟಿನಲ್ಲೆಡೆ ತಿರುಗಾಡಿದ್ರು. 4ನೇ ದಿನ ಹೊರಟು ಹೋದ್ರು. ಇಷ್ಟು ವಯಸ್ಸಾಗಿದ್ದರೂ ಅಶ್ವಿನ್ನ ನಡೆ ನುಡಿ ಎಲ್ಲವೂ ಮೊದಲಿನಂತೆ ಇತ್ತು. 1 ತಿಂಗಳ ನಂತರ ಮತ್ತೆ ಊರಿಗೆ ಬಂದ. ಹೋದ್ಸಲ ಬಂದಿದ್ದ ಗೆಳೆಯನೊಬ್ಬ ಜೊತೆಗಿದ್ದ. ಈ ಬಾರಿ ಅಡುಗೆ ಮನೆಯಲ್ಲಿ ಕುಳಿತು ಅಮ್ಮನೊಡನೆ ಆತ್ಮೀಯವಾಗಿ ಹರಟಿದ. ಮಗನ ಬುದ್ಧಿ ಈಗಲಾದರೂ ಬದಲಾಯ್ತಲ್ಲ ಎಂದು ಸಂತಸಪಟ್ಟಳು ಭಾಗ್ಯಲಕ್ಷ್ಮಿ. ವಾತ್ಸಲ್ಯದಿಂದ ಮಾತಾಡಿದಳು. ಅಮ್ಮ, ಈಗ ನನ್ನ ಜೊತೆಗೆ ಬಂದಿದ್ದಾರಲ್ಲ, ಅವರು ಸಿನಿಮಾ ಪ್ರೊಡ್ಯೂಸರ್. ನಮ್ಮ ಜಮೀನು, ಎಸ್ಟೇಟು ಎಲ್ಲ ಅವರಿಗೆ ಇಡಿಸಿದೆ. ನೀನು ಒಪ್ಪೋದಾದರೆ ಅವರು ಮುಂದಿನ ತಿಂಗಳು ಸಿನಿಮಾ ಶೂಟಿಂಗ್ಗೆ ಬರ್ತಾರಂತೆ. ಅವರಿಗೆ ಏನಂದು ಹೇಳಿ ಅಮ್ಮ? ಅಮ್ಮನ ಮುಖವನ್ನೇ ನೋಡುತ್ತಾ ಉತ್ತರಕ್ಕಾಗಿ ಕಾದ ಅಶ್ವಿನ್. ಇದರಲ್ಲಿ ಮೋಸ ಏನಾದರೂ ಇರ್ಬೋದೇ ಎಂದು ಮನಸ್ಸು ಕ್ಷಣಕಾಲ ಚಿಂತಿಸಿದ್ರೂ ಮರುಕ್ಷಣ ನಗುತ್ತಾ, ಆಗಲಪ್ಪ, ಅದಕ್ಕೇನಂತೆ ಎಂದಳು ಭಾಗ್ಯಲಕ್ಷ್ಮಿ. ಎಳೆಯ ಮಗುವಿನಂತೆ ಆನಂದದಿಂದ ಅಮ್ಮನನ್ನ ತಬ್ಬಿ ಹಿಡಿದ ಅಶ್ವಿನ್. ಮುಂದಿನ ತಿಂಗಳು 4 ಜನರ ಜೊತೆಗೆ ಬಂದಿಳಿದ ಅಶ್ವಿನ್. ರಾತ್ರಿ ಇಡೀ ಗೆಳೆಯರು ಹರಟುತ್ತಿದ್ರು. ಪಕ್ಕದ ರೂಮಿನಲ್ಲಿ ಮಲಗಿದ್ದ ಮ್ಯಾನೇಜರ್ಗೆ ಅವರ ಮಾತುಗಳೆಲ್ಲವೂ ಕೇಳಿಸ್ತಾ ಇದ್ದವು. ಬೆಳಿಗ್ಗೆ ಎಂದಿಗಿಂತ ಮುನ್ನ ಎದ್ದ ಮ್ಯಾನೇಜರ್ ಭಾಗ್ಯಲಕ್ಷ್ಮಿಯನ್ನು ಅರಸುತ್ತಾ ಬಂದ. ಬೆಳಗಿನ ತಿಂಡಿಗೆ ಅಡುಗೆಯವಳಿಗೆ ನೆರವಾಗ್ತಿದ್ದ ಭಾಗ್ಯಲಕ್ಷ್ಮಿ ಅವನನ್ನು ಅಚ್ಚರಿಯಿಂದ ನೋಡಿದಳು. ಯಾಕಂದರೆ ಎಂದೂ ಯಾವ ಕಾರಣಕ್ಕೂ ಅವನು ಅಡುಗೆ ಕೋಣೆಗೆ ಕಾಲಿರಿಸಿದವನೇ ಅಲ್ಲ, ಅದು ಬೆಳಗಿನ ಜಾವ. ಅಮ್ಮ, ಸ್ವಲ್ಪ ಹೊರಗೆ ಬರ್ತೀರಾ? ಅವನ ಕರೆ ಭಾಗ್ಯಲಕ್ಷ್ಮಿಯನ್ನು ಇನ್ನೂ ಅಚ್ಚರಿಗೊಳಿಸ್ತು. ಮತ್ತೂ ಏನೋ ಕೆಟ್ಟ ಸುದ್ದಿ ಕೇಳಲಿರುವಂತೆ ಅನ್ನಿಸಿ ಅಧೀರಳಾದಳು. ಅವನ ಹಿಂದಿಗೆ ಹೊರಗೆ ನಡೆದಳು. ಅಮ್ಮ, ನಿಮ್ಮಲ್ಲಿ ಒಂದು ವಿಷಯ ಹೇಳಲಿದೆ. ನಾನೀಗಂದೆ ಎಂದು ಬೇಸರ ಮಾಡ್ಕೋಬೇಡಿ. ನೀವು ನನ್ನ ತಾಯಿ ಇದ್ದಂತೆ. ನಿನ್ನೆ ಸಣ್ಣ ಯಜಮಾನರ ಜೊತೆ ಬಂದದ್ದು ಸಿನಿಮಾ ಪ್ರೊಡ್ಯೂಸರ್ ಅಲ್ಲ, ಶೂಟಿಂಗ್ ಮಾಡಲಿಕ್ಕೂ ಅಲ್ಲ. ಬಹುಶಃ ಚಿಕ್ಕ ಯಜಮಾನರು ಈ ಆಸ್ತಿಯನ್ನು ಮಾರುವ ಸಂಚೆಂದು ಕಾಣುತ್ತದೆ. ನಿನ್ನೆ ರಾತ್ರಿಯಿಡೀ ಅವರು ಅದರ ಬಗ್ಗೆಯೇ ಏನೇನೋ ಮಾತಾಡ್ತಿದ್ರು. ಕೆಲವು ಮಾತುಗಳನ್ನು ನಾನು ಕೇಳಿಸ್ಕೊಂಡೆ, ಇನ್ನುಳಿದವು ಅಸ್ಪಷ್ಟವಾಗಿತ್ತು. ಅವನಾಡಿದ ಮಾತುಗಳನ್ನು ಅರಗಿಸಿಕೊಳ್ಳಲು ಭಾಗ್ಯಲಕ್ಷ್ಮಿಗೆ ಬಹಳ ಹೊತ್ತೇ ಹಿಡಿಯಿತು. ಮಗನ ಇತ್ತೀಚೆಗಿನ ವರ್ತನೆಯನ್ನು ಮ್ಯಾನೇಜರ್ ಈಗ ತಾನೇ ಹೇಳಿದ ವಿಚಾರವನ್ನು ತುಲನೆ ಮಾಡುವಾಗ ಸಂಶಯ ಬಲವಾಗತೊಡಗಿತು. ಯಾವುದಕ್ಕೂ ಕಾದು ನೋಡೋಣವೆಂದು ಯೋಚಿಸಿ ನಗುವಿನ ಮುಖವಾಡದೊಂದಿಗೆ ಅತಿಥಿಗಳನ್ನು ಉಪಚರಿಸಿದಳು. 2 ದಿನಗಳ ನಂತರ ಒಂದು ಸಂಜೆ ಅಶ್ವಿನ್ ತಾಯಿಯ ಕೋಣೆಗೆ ಬಂದ. ಏನೋ ಓದುತ್ತಾ ಇದ್ದವಳು ಪುಸ್ತಕ ಬದಿಗಿರಿಸಿ ಪ್ರಶ್ನಾರ್ಥಕವಾಗಿ ನೋಡಿದ್ದಳು. ಅಮ್ಮ, ನಿನ್ನಲ್ಲಿ ಸ್ವಲ್ಪ ಮಾತಾಡೋದಿದೆ. ಅದೇನೋ ಹೇಳಲಿದೆಯೋ ಹೇಳಪ್ಪ. ಭಾಗ್ಯಲಕ್ಷ್ಮಿಯ ಧ್ವನಿ ನೀರಸವಾಗಿತ್ತು. ನಾನು ಸಿನಿಮಾ ಪ್ರೊಡ್ಯೂಸರ್ ಅನ್ನಲ್ಲ, ಅವರು ನಮ್ಮ ಜಾಗವನ್ನು ಕೊಂಡ್ಕೋತಾರಂತೆ. ಕ್ರಯದ ಬಗ್ಗೆ ಆಗಲೇ ಅವರಲ್ಲಿ ಮಾತಾಡಿದ್ದೇನೆ. ಇನ್ನು ನಿನ್ನ ಒಪ್ಪಿಗೆಯ ರುಜು ಮಾತ್ರವೇ ಬೇಕಾಗಿರುವುದು. ಭಾಗ್ಯಲಕ್ಷ್ಮಿಗೆ ಮಾತೇ ಹೊರಡದು. ತಲೆ ಸುತ್ತು ಬರತೊಡಗಿತು. ಯಾಕೆ ಮಾತಾಡ್ತಿಲ್ಲ? ಅಶ್ವಿನ ಧ್ವನಿ ಗಡುಸಾಗಿತ್ತು. ಯಾರನ್ನ ಯಾಕೆ ಕೇಳಬೇಕು? ಈ ಸಮಸ್ತ ಆಸ್ತಿಗೆ ಹಕ್ಕುದಾರ ನಾನೊಬ್ಬನೇ. ಈಗ ನೀನು ಒಪ್ತೀಯೋ ಇಲ್ವೋ ಮೊದಲೇಳು. ಅಯ್ಯೋ ಅವಿವೇಕಿ, ಇಂತಹ ಆಸ್ತಿ ನಿನಗೆ ಏಳೇಳು ಜನ್ಮವೆತ್ತಿ ಬಂದರೂ ಸಿಗಲ್ಲ ಕಣಪ್ಪ. ನಿನ್ನ ಮಕ್ಕಳ ಕಾಲಕ್ಕೆ ಕೂತು ತಿಂದರೂ ಮುಗಿಯದು. ನಿನ್ನ ಮುಂಬೈಯಲ್ಲಿ ಏನಿದೆಯೋ ಮಣ್ಣು. ನನಗೇಗೋ ವಯಸ್ಸಾಯಿತು, ಸುತ್ತು ಬಳಸಿ ಮಾತಾಡಬೇಡ. ಮರ್ಯಾದೆಯಾಗಿ ಇದಕ್ಕೆ ಸೈನ್ ಮಾಡು. ತನ್ನ ಎದುರು ಅಶ್ವಿನ್ ನೀಡಿದ ಕಾಗದವನ್ನು ಓದಿದವಳ ಮುಖದಲ್ಲಿ ವಿಷಾದದ ನಗೆ ತೇಲಿತು. ನನ್ನ ಸಮಸ್ತ ಆಸ್ತಿಯನ್ನು ನಾನು ನನ್ನ ಸ್ವಂತ ಇಚ್ಛೆಯಿಂದ ನನ್ನ ಮಗ ಅಶ್ವಿನ್ಗೆ ಕೊಟ್ಟಿರುತ್ತೇನೆ ಎನ್ನುವ ವಿಲ್ಲಾಗಿತ್ತು ಅದು. ಮಾತಾಡದೆ ಕುಳಿತವಳ ಎರಡೂ ಭುಜಗಳನ್ನು ಹಿಡಿದು ಅಲ್ಲಾಡಿಸುತ್ತಾ, ಈಗ ಇದಕ್ಕೆ ಸಹಿ ಮಾಡ್ತೀಯೋ ಇಲ್ವೋ ಹೇಳು ಎಂದು ಅಶ್ವಿನ್ ಅಬ್ಬರಿಸಿದ. ಮಾಡದೇ ಇದ್ರೆ? ಏನಂದೆ? ಮಾಡದೇ ಇದ್ರೆ ಅಂದೆ ಅಲ್ವೇ? ಬಲಾತ್ಕಾರವಾಗಿ ಮಾಡಿಸ್ಬೇಕಾಗುತ್ತದೆ. ಸಿಟ್ಟಿನಿಂದ ಬುಸುಗುಡುತ್ತಾ ಕಣ್ಣುಗಳನ್ನು ವಕ್ರ ವಕ್ರವಾಗಿ ತಿರುಗಿಸಿ ಜೇಬಿನಿಂದ ಪಿಸ್ತೂಲ್ ತೆಗೆದು ಹೆತ್ತ ತಾಯಿಗೆ ಗುರಿ ಇಟ್ಟ.
ಅಂದು ಭಾಗ್ಯಲಕ್ಷ್ಮಿಯ ತಂದೆ ಆತ್ಮರಕ್ಷಣೆಗೆಂದು ಇಟ್ಟುಕೊಂಡಿದ್ದ ಪಿಸ್ತೂಲಾಗಿತ್ತು ಅದು. ಈಗ ಈ ನರರಾಕ್ಷಸ ತುತ್ತನ್ನ ನೀಡಿದ್ದ ಅಮ್ಮನನ್ನೇ ಬಲಿ ತೆಗೆದುಕೊಳ್ಳಲು ಉಪಯೋಗಿಸಿದ್ದ. ಭಾಗ್ಯಲಕ್ಷ್ಮಿ ಭಯದಿಂದ ಚೀರಲಿಲ್ಲ, ಬೊಬ್ಬಿಡಲಿಲ್ಲ, ಜೀವದಾನ ಮಾಡುವಂತೆ ಯಾಚಿಸಲೂ ಇಲ್ಲ. ಬದಲಾಗಿ ಮೆಲು ಧ್ವನಿಯಲ್ಲಿ ಅಂದಳು, ನೀನು ಕೊಲ್ಲುವೆಯಾದರೆ ನಾನು ಬೇಡ ಅನ್ನೋದಿಲ್ಲ. ಎಂದಾದರೊಂದು ದಿನ ಸಾಯಲೇಬೇಕಲ್ವೇ? ನಿನ್ನ ಕೈಯಿಂದಲೇ ನನಗೆ ಮರಣವೆಂದಿದ್ರೆ ತಪ್ಪಲಾರದಲ್ವೇ? ಆದರೆ ನನ್ನನ್ನು ಹೆದರಿಸಿ ಸಹಿ ಹಾಕಿಸಿಕೊಳ್ಳೋನೆಂದಿದ್ರೆ ಅದು ನಿನ್ನ ಪೊಳ್ಳು ನಂಬಿಕೆ. ಇದಕ್ಕೆ ಇಷ್ಟೆಲ್ಲ ಹಾರಾಡಬೇಡ. ನಾನು ಒಂಟಿ ಜೀವ, ಹೇಗೋ ಬದುಕುವೆನೆಂಬ ಧೈರ್ಯ ನನಗಿದೆ. ಮುಂದೆ ನಿನಗೆ ಬೇಕಾಗಿರುವುದು ಉಳಿದರೂ ಅಳಿದರೂ ಎಲ್ಲವೂ ನಿನಗೆ. ಅಷ್ಟು ಹೇಳುವಷ್ಟರಲ್ಲಿ ಅಶ್ವಿನ್ ಸಮೀಪಕ್ಕೆ ಬಂದಿದ್ದ. ಅಷ್ಟು ಮಾತ್ರವೇ ಅವಳಿಗೆ ತಿಳಿದದ್ದು. ಅವಳಿಗೆ ಅರಿವು ಬಂದಾಗ ಓಡುತ್ತಿರುವ ರೈಲಿನ ಮೂರನೇ ದರ್ಜೆಯ ಬೋಗಿಯಲ್ಲಿದ್ದಳು. ಎಚ್ಚರಗೊಂಡಾಗ ಸುತ್ತ ಕಣ್ಣಾಡಿಸಿದಳು. ಏಳಲು ಪ್ರಯತ್ನಿಸಿದರೆ ಕೈ ಕಾಲುಗಳ ಶಕ್ತಿಯೇ ಕುಂದಿತ್ತು. ತಲೆ ಭಾರವೆನಿಸಿತು. ಅವಳು ಕಣ್ಣು ತೆರೆದದ್ದನ್ನು ನೋಡಿದೊಡನೆಯೇ ಎಡಬದಿಯಲ್ಲಿ ಕುಳಿತಿದ್ದ ವಯಸ್ಸಾದ ದಂಪತಿಗಳು ಎದ್ದು ಬಂದರು. ಎಚ್ಚರವಾಯ್ತೇನಮ್ಮ? ನಗುತ್ತಾ ಪ್ರಶ್ನಿಸಿದ್ರು ವೃದ್ಧರು. ಬರುತ್ತಾ ದಾರಿಯಲ್ಲಿ ತಲೆ ತಿರುಗಿ ಬಿದ್ದಿಯಂತೆ. ನಿನ್ನ ಮಗ ಪಾಪ ತಾಯಿಗೋಸ್ಕರ ಒಳ್ಳೆಯ ಹಣ್ಣು ತರಲೆಂದು ಯಾವುದೋ ನಿಲ್ದಾಣದಲ್ಲಿ ಇಳಿದ. ಅವನು ಬರುವಷ್ಟರಲ್ಲಿ ಟ್ರೈನ್ ಹೊರಡ್ತು. ಬಹುಶಃ ಬೇರೆ ಬೋಗಿಗೆ ಹತ್ತಿರ್ಬೋದು. ತಾಯಿಯನ್ನ ಅರಸುತ್ತಾ ಬರದೇ ಇರ್ತಾನೆಯೇ? ಸರಿ, ನಿನಗೆ ಎಲ್ಲಿಗೆ ಹೋಗಬೇಕಾಗಿತ್ತು? ಆ ವೃದ್ಧೆ ಫ್ಲಾಸ್ಕಿನಿಂದ ಲೋಟಕ್ಕೆ ಕಾಫಿ ಹಾಕಿ ಭಾಗ್ಯಲಕ್ಷ್ಮಿಗೆ ಕೊಡುತ್ತಾ ಕೇಳಿದ್ರು. ಹಾ, ಹ್ಞೂ, ಮಗ ಅವನು ನನ್ನ ಮಗನಲ್ಲ, ನಾನೊಬ್ಬ ಅನಾಥೆ. ವಯಸ್ಸಾಗುತ್ತಾ ಬಂತು. ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಸೇರಿ ಉಳಿದ ಆಯುಷ್ಯವನ್ನು ಅಲ್ಲಿಯೇ ಕಳೆಯುವ ಎಂದು ಭಾವಿಸಿ ಹೊರಟಿದ್ದೆ. ಬರುತ್ತಾ ದಾರಿಯಲ್ಲಿ ಕಣ್ಣು ಕತ್ತಲಿಟ್ಟಿತು. ಬಹುಶಃ ಬಿದ್ದಿರಬೇಕು. ಅದಾರೋ ದಾರಿ ಹೋಕೋರು ನನ್ನನ್ನು ರೈಲಿನಲ್ಲಿ ಕುಳ್ಳಿರಿಸಿರ್ಬೋದು. ಅದು ಸರಿ, ಈ ರೈಲು ಎಲ್ಲಿಗೆ ಹೋಗ್ತಿದೆ? ಇದು ಬೆಂಗಳೂರಿಗೆ ಹೋಗ್ತಿದೆ ತಾಯಿ, ನಾವು ಬೆಂಗಳೂರಿನವರೇ. ಹೌದೇನು? ಹಾಗಿದ್ರೆ ನನಗೊಂದು ಉಪಕಾರ ಮಾಡ್ತೀರಾ? ಬೆಂಗಳೂರಿನಲ್ಲಿ ವೃದ್ಧಾಶ್ರಮಗಳಿವೆ ಎಂದು ಕೇಳಿದ್ದೇನೆ. ನಿಮಗೆ ತೊಂದರೆ ಆಗದೇ ಇದ್ದರೆ ನನ್ನನ್ನು ಅಲ್ಲಿಗೆ ತಲುಪಿಸುವಿರಾ? ಓ, ಅದೇನು ಅಂತಹ ದೊಡ್ಡ ಉಪಕಾರವಲ್ಲ. ನಮ್ಮನೆ ಅಲ್ಲೇ ಪಕ್ಕದಲ್ಲೇ ಇದೆ. ನಿಮ್ಮನ್ನಲ್ಲಿಗೆ ತಲುಪಿಸುವ ಹೊಣೆ ನಮ್ಮದು. ಅದೇ ಸಂಜೆ ಭಾಗ್ಯಲಕ್ಷ್ಮಿಯನ್ನು ಆ ದಂಪತಿಗಳು ಆಶ್ರಮದಲ್ಲಿ ಬಿಟ್ಟು ಹೋದರು. ಇವಿಷ್ಟು ನನ್ನ ಕತೆ. ಕತೆ ಹೇಳಿ ಮುಗಿಸಿ ಕಣ್ಣೊರೆಸಿಕೊಂಡಳು ಭಾಗ್ಯಲಕ್ಷ್ಮಿ. ಸತ್ಯ ಎನ್ನುವಂತೆ ಗೋಡೆಯ ಮೇಲಿರುವ ಹಲ್ಲಿ ಲೊಚಗುಟ್ಟಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.